ಸಾಮಾನ್ಯವಾಗಿ ಉಡುಪಿ ಮಂಗಳೂರು ಕಡೆ ಮಾಡುವಂತಹ ತಂಬುಳಿ ರೆಸಿಪಿ ಎಲ್ಲರಿಗೂ ಇಷ್ಟ ಇರುತ್ತೆ. ತಂಬುಳಿ ಪುಡಿ ಒಂದು ವರ್ಷ ಇಟ್ಕೊಂಡು ನೀವು ಉಪಯೋಗಿಸಬಹುದು. ಈ ತಂಬುಳಿ ಪುಡಿನ ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿಕೊಡ್ತಾ ಇದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕೆ ಆರ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ರೂಪ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಆನ್ ಮಾಡಿ. ನಾನಿಲ್ಲಿ ತಂಬುಳಿ ಪುಡಿ ಮಾಡೋಕ್ಕೆ ಕೆಲವೊಂದು ಸೊಪ್ಪುಗಳನ್ನು ಉಪಯೋಗಿಸ್ತಿದ್ದೀನಿ. ಮೊದಲನೇದಾಗಿ ಇದು ಕರಿಬೇವು ತಗೊಂಡಿದ್ದೀನಿ, ಒಂದು ಹಿಡಿಯಷ್ಟು ಕರಿಬೇವು. ಹಾಗೆ ವಿಟಮಿನ್ ಸೊಪ್ಪು ಅಂತ ಇದನ್ನು ಕರೀತಾರೆ, ಇದನ್ನು ಅಷ್ಟೇ ಒಂದು ಹಿಡಿಯಷ್ಟು ತಗೊಂಡಿದ್ದೀನಿ. ಅರ್ಧ ಹಿಡಿಯಷ್ಟು ತಿಮ್ಮರೆ ಬ್ರಾಹ್ಮಿ ಅಥವಾ ಒಂದೆಲಗ ಸೊಪ್ಪು ಅಂತ ಕರಿತೀವಿ, ಇದನ್ನು ತಗೊಂಡಿದ್ದೀನಿ. ಹಾಗೆ ಅರ್ಧ ಹಿಡಿಯಷ್ಟು ನಾನಿಲ್ಲಿ ಕಸೂರಿ ಮೇಥಿನ ತಗೊಂಡಿದ್ದೀನಿ. ಕಸೂರಿ ಮೇಥಿ ಜಾಗದಲ್ಲಿ ನೀವು ಮೆಂತ್ಯ ಸೊಪ್ಪನ್ನ ಬೇಕಾದರೂ ತಗೊಳ್ಬಹುದು. ಈ ಸೊಪ್ಪುಗಳ ಜೊತೆಗೆ ನುಗ್ಗೆ ಸೊಪ್ಪನ್ನ ಬೇಕಾದರೂ ಹಾಕ್ಕೊಳ್ಬಹುದು. ಈ ಎಲ್ಲ ಸೊಪ್ಪುಗಳನ್ನು ನಾಲ್ಕು ಬಾರಿ ಕ್ಲೀನಾಗಿ ವಾಶ್ ಮಾಡಿ ನಾನಿಲ್ಲಿ ಬಟ್ಟೆ ಮೇಲೆ ಒಣಗಿಸ್ತಾ ಇದ್ದೀನಿ. ಇದನ್ನು ಬಿಸಿಲಲ್ಲಿ ಒಣಗ್ಸೋಕೆ ಹೋಗಬೇಡಿ, ನೆರಳಲ್ಲೇ ಒಂದು ದಿನ ಪೂರ್ತಿ ಇದನ್ನು ಒಣಗಿಸಬೇಕು. ಬಿಸಿಲಲ್ಲಿ ಒಣಗಿಸಿದ್ರೆ ಇದರಲ್ಲಿರುವಂತಹ ಸತ್ವ ಪೂರ್ತಿಯಾಗಿ ಹೋಗುತ್ತೆ. ಈ ಸೊಪ್ಪುಗಳ ಜೊತೆ ತಂಬಳಿ ಮಾಡುವಂತಹ ಯಾವುದೇ ರೀತಿ ಸೊಪ್ಪನ್ನ ಬೇಕಾದರೂ ಹಾಕ್ಕೊಳ್ಳಬಹುದು. ನೀರಿನ ಪಸೆ ಪೂರ್ತಿಯಾಗಿ ಡ್ರೈ ಆಗುವವರೆಗೂ ಇದನ್ನು ಒಣಗಿಸಬೇಕು. ಕಸೂರಿ ಮೇಥಿ ಒಣಗಿರೋದ್ರಿಂದ ನಾನಿದನ್ನ ಒಣಗಿಸ್ತಾ ಇಲ್ಲ. ನೋಡಿ, ಇದೆಲ್ಲ ಚೆನ್ನಾಗಿ ಒಣಗಿದ ನಂತರ ನಾನಿಲ್ಲಿ ಬಾಣಲಿಗೆ ಹಾಕ್ಕೊಂಡಿದ್ದೀನಿ. ಬಾಣಲಿಗೆ ಹಾಕ್ಕೊಂಡು ಸಣ್ಣ ಉರಿಯಲ್ಲಿ ಇದನ್ನ ಫ್ರೈ ಮಾಡಬೇಕು. ಎಲೆ ಎಲ್ಲ ಪೂರ್ತಿಯಾಗಿ ರೋಸ್ಟ್ ಆಗಬೇಕು, ಅಷ್ಟರ ತನಕ ಇದನ್ನ ಫ್ರೈ ಮಾಡಬೇಕು. ಇದು ಬೇಗ ಫ್ರೈ ಆಗುತ್ತೆ. ಈ ರೀತಿ ಸಣ್ಣ ಉರಿಯಲ್ಲಿ ಹುರಿಯೋದ್ರಿಂದ ಇದು ಸುಟ್ಟೋಗಲ್ಲ. ನಾನು ಹೇಳಿರುವಂತಹ ಮೆಥಡಲ್ಲಿ ನೀವು ಪುಡಿ ಮಾಡಿ ಇಟ್ಕೊಂಡ್ರೆ ಒಂದು ವರ್ಷದವರೆಗೂ ಈ ಪುಡಿನ ನೀವು ಯೂಸ್ ಮಾಡಬಹುದು. ಓದೋಕ್ಕೆ ಕೆಲಸಕ್ಕೆ ಅಂತ ಮನೆ ಬಿಟ್ಟು ಹೊರಗಡೆ ಇರುವಂತಹ ಎಲ್ಲರಿಗೂ ಈ ಪುಡಿ ತುಂಬಾನೇ ಯೂಸ್ ಆಗುತ್ತೆ. ನೋಡಿ, ಇದು ಮುಕ್ಕಾಲು ಭಾಗದಷ್ಟು ಫ್ರೈ ಆದ ನಂತರ ನಾನಿಲ್ಲಿ ಕಸೂರಿ ಮೇಥಿ ಸೇರಿಸ್ತಾ ಇದ್ದೀನಿ. ಕಸೂರಿ ಮೇಥಿ ಹೆಚ್ಚು ಫ್ರೈ ಮಾಡಬೇಕಂತಿಲ್ಲ, ಸ್ವಲ್ಪ ಹೊತ್ತು ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಈ ರೀತಿ ಎಲ್ಲ ಪದಾರ್ಥಗಳನ್ನು ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದನ್ನ ಪ್ಲೇಟಿಗೆ ಹಾಕಿ ತಣ್ಣಗಾಗೋಕ್ಕೆ ಬಿಡಬೇಕು. ನಂತರ ಅದೇ ಬಾಣಲಿಗೆ ನಾನಿಲ್ಲಿ ಒಂದು ಸ್ಪೂನಿನಷ್ಟು ಕಾಳು ಮೆಣಸು ಹಾಕ್ತಾ ಇದ್ದೀನಿ. ಕಾಳು ಸ್ಪೂನಿನಷ್ಟು ಮೆಂತೆ ಹಾಕಿದ್ದೇನೆ.
ಅರ್ಧ ಸ್ಪೂನಿನಷ್ಟು ಜೀರಿಗೆ ಸೇರಿಸ್ತಾ ಇದ್ದೀನಿ. ಈ ಎಲ್ಲ ಪದಾರ್ಥಗಳನ್ನು ಫ್ರೈ ಮಾಡಬೇಕು. ಈ ರೀತಿ ಎಲ್ಲ ಪದಾರ್ಥಗಳು ಚೆನ್ನಾಗಿ ಫ್ರೈ ಆದ ನಂತರ ಇದಕ್ಕೆ ಕಾಲು ಸ್ಪೂನಿನಷ್ಟು ಇಂಗಿನ ಪುಡಿ ಹಾಕ್ತಾ ಇದ್ದೀನಿ. ಇಂಗಿನ ಪುಡಿ ಹಾಕಿದ ನಂತರ ಒಂದು ನಿಮಿಷದೊತ್ತು ಫ್ರೈ ಮಾಡಿ ಸ್ಟವ್ ಆಫ್ ಮಾಡಿ ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ನಾನಿಲ್ಲಿ ಮಿಕ್ಸಿ ಜಾರನ್ನು ಕ್ಲೀನಾಗಿ ಒರೆಸಿ ಇಟ್ಕೊಂಡಿದ್ದೀನಿ. ಮಿಕ್ಸಿ ಜಾರಲ್ಲಿ ನೀರಿನ ಪಸೆ ಇರಬಾರ್ದು. ತಣ್ಣಗಾಗಿರುವಂತಹ ಎಲ್ಲ ಪದಾರ್ಥಗಳನ್ನು ನಾನಿಲ್ಲಿ ಮಿಕ್ಸಿ ಜಾರಿಗೆ ಹಾಕ್ತಾ ಇದ್ದೀನಿ. ಇದನ್ನ ಈಗ ನೈಸಾಗಿ ಪುಡಿ ಮಾಡಬೇಕು. ಎಲೆ ಚೆನ್ನಾಗಿ ರೋಸ್ಟ್ ಆಗಿರೋದ್ರಿಂದ ಇದು ಬೇಗ ಪುಡಿ ಆಗುತ್ತೆ. ನೋಡಿ, ಈ ರೀತಿ ನೈಸಾಗಿ ಪುಡಿ ಮಾಡಬೇಕು. ಈ ಪುಡಿ ಕಂಪ್ಲೀಟಾಗಿ ತಣ್ಣಗಾದ ಮೇಲೆ ಬಾಟಲಿಗೆ ಹಾಕಿ ನೀವು ಹೊರಗಡೆ ಬೇಕಾದರೂ ಇಟ್ಕೊಳ್ಬಹುದು, ಫ್ರಿಜ್ಜಲ್ಲಿ ಬೇಕಾದರೂ ಇಟ್ಕೊಳ್ಬಹುದು. ಒಂದು ವರ್ಷ ಆದರೂ ಇದು ಕೆಡಲ್ಲ. ಇದಕ್ಕೆ ನೀವು ಮಾಮೂಲಿ ಒಗ್ಗರಣೆನ ಮಿಕ್ಸ್ ಮಾಡಿ ಬೇಕಾದರೂ ಇಟ್ಕೊಳ್ಬಹುದು. ಈಗ ಈ ಪುಡಿಯಿಂದ ತಂಬುಳಿ ಹೇಗೆ ಮಾಡೋದು ಅಂತ ನೋಡೋಣ. ಪಾತ್ರೆಗೆ ನಾನಿಲ್ಲಿ ಒಂದೂವರೆ ಸ್ಪೂನಿನಷ್ಟು ತಂಬುಳಿ ಪುಡಿ ಹಾಕಿದ್ದೇನೆ. ಹಾಗೆ ಅರ್ಧ ಸ್ಪೂನಿನಷ್ಟು ಉಪ್ಪು ಸೇರಿಸ್ತಾ ಇದ್ದೇನೆ. ಇದಕ್ಕೆ ಗಟ್ಟಿ ಮಜ್ಜಿಗೆ ಹಾಕ್ತಾ ಇದ್ದೀನಿ. ಮಜ್ಜಿಗೆ ಸ್ವಲ್ಪ ಗಟ್ಟಿಯಾಗಿದ್ರೆ ಚೆನ್ನಾಗಿರುತ್ತೆ. ಮುಕ್ಕಾಲು ಲೋಟದಷ್ಟು ಮಜ್ಜಿಗೆ ಹಾಕಿದ್ದೇನೆ. ಮಜ್ಜಿಗೆ ಹಾಕಿದ ನಂತರ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ನಾವು ಕಾಯಿ ತುರಿ ಹಾಕದೆ ಈಸಿಯಾಗಿ ತಂಬುಳಿ ಮಾಡಬಹುದು. ಕಾಯಿ ತುರಿ ಹಾಕಿಯೇ ಮಾಡಬೇಕು ಅಂತಿದ್ರೆ ಕಾಯಿ ತುರಿ ಜೊತೆಗೆ ಈ ಪುಡಿನ ಸೇರಿಸಿ ರುಬ್ಬಿ ತಂಬುಳಿ ಮಾಡ್ಕೊಳ್ಬಹುದು. ಆರೋಗ್ಯಕರವಾಗಿರುವಂತಹ ಒಂದು ವರ್ಷ ಇಟ್ಟರು ಕೆಡದೇ ಇರುವಂತಹ ತಂಬುಳಿ ಪುಡಿ ರೆಸಿಪಿನ ನೋಡಿದ್ರಲ್ಲ, ಹಾಗಾದರೆ ಇನ್ನೇಕೆ ತಡ ಮಾಡ್ತೀರಾ? ನೀವು ಟ್ರೈ ಮಾಡಿ ನೋಡಿ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇದೇ ರೀತಿ ಒಳ್ಳೆಯ ವಿಡಿಯೋಸ್ಗಾಗಿ ಕೆ ಆರ್ ಚಾನಲ್ಗೆ ವಿಸಿಟ್ ಕೊಡಿ, ವಿಡಿಯೋಸ್ ಎಲ್ಲ ನೋಡಿ. ಈ ವಿಡಿಯೋ ನೋಡಿರುವಂತಹ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೊಂದು ಒಳ್ಳೆಯ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Bye friends.